ಡ್ರೋನ್ ಪ್ರತಾಪ್ ಅವರು ಆದಷ್ಟು ಬೇಗ ವಂದಿತಾ ಅವರನ್ನ ಭೇಟಿ ಮಾಡ್ತಾರೆ. ಸೊ ಯಾವ ರೀತಿ ಅಂದ್ರೆ, ಯಾಕೆಂದ್ರೆ ಅಶ್ವಿನಿ ಮೇಡಮ್ ಕುಟುಂಬವನ್ನ ಮೀಟ್ ಮಾಡಬೇಕು ಅಂತ ಡ್ರೋನ್ ಪ್ರತಾಪ್ ಅವ್ರಿಗೂ ಕೂಡ ಆಸೆ ಇದೆ. ಅಪ್ಪು ಅವರ ಒಂದು ಸ್ಮಾರಕಕ್ಕೆ ಹೋಗಿ ಆಶೀರ್ವಾದವನ್ನ ಪಡೆದುಕೊಂಡು ಬಂದ್ರಲ್ಲ ಡ್ರೋನ್ ಪ್ರತಾಪ್ ಅವರು, ಇದೀಗ ಅಶ್ವಿನಿ ಮೇಡಮ್ ಮನೆ ಅಂದ್ರೆ ಅಪ್ಪು ಬಾಸ್ ಮನೆಗೆ ಹೋಗ್ತಾರೆ. ಅಶ್ವಿನಿ ಮೇಡಮ್ ನ ಮೀಟ್ ಮಾಡ್ತಾರೆ, ವಂದಿತಾ ಅವ್ರನ್ನು ಕೂಡ ಮೀಟ್ ಮಾಡಿ ಒಂದು ಆಶೀರ್ವಾದ ಪಡೆದುಕೊಂಡು ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಂಡು ಬರ್ತಾರೆ. ನಂತರದಲ್ಲಿ ಪ್ರತಿಯೊಬ್ಬರು ಕೂಡ ಅದನ್ನ ನೋಡಿರ್ತಾರೆ ವಿಡಿಯೋವನ್ನ. ಯಾಕೆಂದ್ರೆ ಪ್ರತಾಪ್ ಅವರು ಸಾಕಷ್ಟು ರೀತಿಯ ಲೇಪನ ಮಾಡಿದ್ದಾರಲ್ಲ, ಸೊ ಒಂದು ಕೊಟ್ಟ ಮಾತಿನ ರೀತಿ ನಡ್ಕೊಂಡಿದ್ರಲ್ಲ, ಅದನ್ನ ಪ್ರತಿಯೊಬ್ಬರು ನೋಡಿದಾರೆ. ಅದೇ ರೀತಿ ಅಶ್ವಿನಿ ಮೇಡಮ್ ಸಹ ನೋಡೇ ಇರ್ತಾರೆ ಖಂಡಿತವಾಗಿಯೂ ಕೂಡ ಅಷ್ಟೇ. ಯಾಕಂದ್ರೆ ವಿಡಿಯೋ ತುಂಬಾನೇ ವೈರಲ್ ಆಗಿತ್ತು, ಯಾರ ಹತ್ರ ಎಲ್ಲ ಮೊಬೈಲ್ ಎಲ್ಲರೂ ಕೂಡ ವೀಕ್ಷಣೆ ಮಾಡಿರ್ತಾರೆ. ಅಷ್ಟು ಚೆನ್ನಾಗಿ ಪ್ರತಾಪ್ ಹೆಲ್ಪ್ ಅನ್ನ ಮಾಡಿದ್ರು. ಅದರಿಂದಾಗಿ ಬಹಳಷ್ಟು ಒಳ್ಳೊಳ್ಳೆ ಮಾತುಗಳು ಕೂಡ ಪ್ರತಾಪ್ ಅವರ ಬಗ್ಗೆ ಕೇಳಿ ಬರುತ್ತಿದೆ. ನಿಮ್ಗೂ ಕೂಡ ಇಷ್ಟವಾಯ್ತಾ ಪ್ರತಾಪ್ ಅವರು ಹೆಲ್ಪ್ ಮಾಡಿರುವಂತಹ ವಿಚಾರ? ನಿಮ್ಗೆ ಅನಿಸ್ತು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಹೀಗಾಗಿ ಅಶ್ವಿನಿ ಮೇಡಮ್ ನ ಮೀಟ್ ಮಾಡಿ ಒಂದು ವಿಚಾರವನ್ನ ಡೈರೆಕ್ಟ್ ಆಗಿ ಕೂಡ ತಿಳಿಸಿ ಆಶೀರ್ವಾದವನ್ನು ಕೂಡ ಪಡ್ಕೊಂಡು ಬರ್ತಾರೆ. ಬಿಗ್ ಬಾಸ್ ಮನೆಯೊಳಗಡೆ ತುಂಬಾ ಚೆನ್ನಾಗಿ ಪ್ರತಾಪ್ ಆಟ ಮಾಡಿದ್ರು, ಎರಡನೇ ಸ್ಥಾನ ಪಡ್ಕೊಂಡಿದ್ರು. ಸಾಕಷ್ಟು ಜನ ಬಿಗ್ ಬಾಸ್ ಕಾರ್ಯಕ್ರಮ ನೋಡಿದ್ದಾರೆ. ಅದರಲ್ಲಿ ದೊಡ್ಡ ಮನೆಯವ್ರಿಗೂ ಕೂಡ ಗೊತ್ತಿದೆ ಪ್ರತಾಪ್ ಅವರು ಈ ರೀತಿಯ ಒಂದು ವ್ಯಕ್ತಿ ಬಿಗ್ ಬಾಸ್ ಮನೆ ಒಳಗಡೆ ಇದ್ರು, ಚೆನ್ನಾಗಿ ಆಟ ಆಡಿದ್ರು, ಕೊನೆ ಕೊನೆಗೆ ಎರಡನೇ ಪ್ಲೇಸ್ ಅನ್ನ ಪಡೆದುಕೊಂಡು ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ, ಸಖತ್ತಾಗಿ ಮಾತನಾಡ್ತಾರೆ ಅಂತ. ಹೀಗಾಗಿ ಬಹಳಷ್ಟು ರೀತಿಯಲ್ಲಿ ಒಂದು ಖುಷಿಯ ವಿಚಾರ. ಮನೆಗೆ ಹೋದ್ರೆ ಆದಷ್ಟು ಬೇಗ ಹೋಗ್ತಾರಂತೆ. ಸದ್ಯಕ್ಕೆ ಇನ್ನ ಕೂಡ ಹೋಗಿಲ್ಲ, ಆದ್ರೆ ಆದಷ್ಟು ಬೇಗ ಹೋಗಿ ಮೀಟ್ ಮಾಡ್ತಾರೆ. ಆ ಮನೆಯವರ ಜೊತೆ ಸಮಯ ಕಳೀತಾರೆ. ಅಪ್ಪು ಬಾಸ್ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಅವರು. ನಿಮ್ಗೆ ಅನ್ಸುತ್ತೆ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.